कि यहाँ पे किसी प्रकार की कानून व्यवस्था प्रभावित होगी वो आप लोगों की जिम्मेदारी है। सारे कैमरे में रिकॉर्ड्स हो रहे हैं। नंबर एक,
ಇಲ್ಲಿ ಯಾವುದೇ ರೀತಿಯ ಕಾನೂನು ಮತ್ತು ಸುವ್ಯವಸ್ಥೆ ಮೇಲೆ ಪರಿಣಾಮ ಬೀರಿದ್ರೆ ಅದು ನಿಮ್ಮ ಹೊಣೆಗಾರಿಕೆ. ಎಲ್ಲವೂ ಕ್ಯಾಮೆರಾದಲ್ಲಿ ದಾಖಲಾಗ್ತಿದೆ. ನೀವು ನನ್ನ ಮೇಲೆ ಒತ್ತಡ ತರೋಕೆ ಯತ್ನಿಸ್ತಿದ್ರೆ ಅದು ಸಾಧ್ಯವಿಲ್ಲ. ಒಂದು ವ್ಯವಸ್ಥೆ ಇದೆ. ನಾನು ಮಾತಾಡೋಕೆ ಸಿದ್ಧನಿದ್ದೇನೆ. ನಾನು 45 ನಿಮಿಷಗಳ ಕಾಲ ನಿಮ್ಮನ್ನ ಕಾದಿದ್ದೀನಿ. ನಾನು ಒಂದು ಸಭೆಯನ್ನ ಬಿಟ್ಟು ಇಲ್ಲಿ ಕುಳಿತಿದ್ದೀನಿ. ನೀವು ಬೊಬ್ಬೆ ಹಾಕಿ ನನ್ನ ಮೇಲೆ ಒತ್ತಡ ತರೋದಾಗಿ ಭಾವಿಸಿದ್ರೆ ನಾನು ನಿಮ್ಮ ಷರತ್ತುಗಳಂತೆ ನಡೆದುಕೊಳ್ಳೋದಿಲ್ಲ. ನಾನು ಹಾಗೆ ಮಾಡೋದಿಲ್ಲ. ಹೀಗೆ ಹೇಳಿದವರು ಉತ್ತರ ಪ್ರದೇಶದ ಅಲಿಘಡ ಜಿಲ್ಲೆಯ SSP ಸಂಜೀವ್ ಸುಮನ್. ನೀವು ವ್ಯವಸ್ಥೆಯನ್ನ ಹಾಳು ಮಾಡಿದ್ರೆ ಅದಕ್ಕೆ ನೀವೇ ಹೊಣೆ ಅಂತ ಅವರು ಖಡಕ್ಕಾಗಿ ವಾರ್ನಿಂಗ್ ನೀಡಿದ್ದು ಹಿಂದುತ್ವ ಸಂಘಟನೆಗಳ ಕಾರ್ಯಕರ್ತರು ಹಾಗೂ ಸ್ಥಳೀಯ ನಾಯಕರಿಗೆ.
यहाँ पे किसी प्रकार की कानून व्यवस्था प्रभावित होगी वो आप लोगों की जिम्मेदारी है। सारे कैमरे में रिकॉर्ड्स हो रहे हैं। नंबर एक। नंबर दो, इस तरह से अगर आप मेरे ऊपर दबाव बनाना चाह रहे हैं, आप लोग नहीं बना पाएंगे। एक व्यवस्था बनी हुई है, मैं बात करने के लिए तैयार हूँ। मैंने 45 मिनट तक आप लोगों का वेट किया है। मैं एक बैठक छोड़ कर बैठा हुआ हूँ और अगर आप चाहते हैं ये चीख चिल्ला करके आप मुझे दबा लेंगे, आपके शर्तों के अनुसार आकर के मैं जैसा आप कहेंगे वैसा करूंगा, वैसा नहीं करूंगा मैं, ठीक है।
ಹಿಂದುತ್ವ ಸಂಘಟನೆಗಳ ಪ್ರತಿಭಟನಾಕಾರರು ಅಲಿಘಡ SSP ಕಚೇರಿ ಮುಂದೆ ಪ್ರತಿಭಟನೆ ನಡೆಸುತ್ತಿದ್ರು. ಈ ಸಂದರ್ಭದಲ್ಲಿ ಒಂದು ಫಲಕದಲ್ಲಿ ಸನಾತನಿಗಳನ್ನ ಥರ್ಡ್ ಡಿಗ್ರಿ ನೀಡುವವರ ವಿರುದ್ಧ ಪ್ರಕರಣ ದಾಖಲಿಸಿ ಅಂತ ಬರೆದಿತ್ತು. ಈ ಪ್ರಕರಣ ಅಲಿಘಡದ ಹರ್ದ್ವಾಗಂಜ್ ಪ್ರದೇಶಕ್ಕೆ ಸಂಬಂಧಿಸಿದೆ. ಅಲ್ಲಿ ಇತ್ತೀಚೆಗೆ ಮಾಂಸ ವ್ಯಾಪಾರಿಗಳನ್ನ ಕೆಲವರು ಸ್ವಯಂ ಘೋಷಿತ ಗೋರಕ್ಷಕರು ಗೋಮಾಂಸ ಸಾಗಾಟ ಮಾಡ್ತಿದ್ದಾರೆ ಅಂತ ಆರೋಪಿಸಿ ಭೀಕರವಾಗಿ ಹಲ್ಲೆ ಮಾಡಿದ್ರು. ಪೊಲೀಸರ ಎದುರಲ್ಲೇ ಆ ಗುಂಪು ಹಲ್ಲೆ ನಡೆಸಿತ್ತು. ನಂತರ ಪರೀಕ್ಷೆಯಲ್ಲಿ ಆ ಮಾಂಸ ವ್ಯಾಪಾರಿಗಳ ಬಳಿ ಇದ್ದಿದ್ದು ಗೋಮಾಂಸ ಅಲ್ಲ ಅಂತ ತಿಳಿತು. ಆದ್ರೆ ಗೋರಕ್ಷಕ ಗೂಂಡಾಗಳು ಹಲ್ಲೆ ನಡೆಸುವಾಗ ಆ ನಾಲ್ವರ ಬಳಿ ಯಾವ ಮಾಂಸ ಇತ್ತು ಅಂತ ನೋಡುವ ಗೋಜಿಗೂ ಹೋಗ್ಲಿಲ್ಲ. ನಮ್ಮಲ್ಲಿ ಗೋಮಾಂಸ ಇಲ್ಲ, ನಾವು ಪರವಾನಗಿ ಇರುವ ಮಾಂಸ ಮಾತ್ರ ಸಾಗಾಟ ಮಾಡೋರು ಅಂತ ಆ ನಾಲ್ವರು ಹೇಳಿದ್ರು ಕೂಡ ಗೋರಕ್ಷಕ ಗೂಂಡಾಗಳು ಅದನ್ನ ಕೇಳಲಿಲ್ಲ. ಪೊಲೀಸರು ಕೊನೆಗೂ ಹಲ್ಲೆ ನಡೆಸಿದವರನ್ನ ಬಂಧಿಸೋಕೆ ಆರಂಭಿಸಿದ್ರು. ನಾಲ್ವರನ್ನ ಬಂಧಿಸಲಾಗಿದೆ. ಇನ್ನೂ ಕೆಲವರಿಗಾಗಿ ಹುಡುಕಾಟ ನಡೀತಿದೆ. ಪೊಲೀಸರ ಈ ಕ್ರಮದಿಂದ ಕೆಲ ಸಂಘ ಪರಿವಾರದ ಸಂಘಟನೆಗಳು ತೀವ್ರ ಅಸಮಾಧಾನಗೊಂಡಿವೆ. ಹಿಂದುತ್ವ ಕಾರ್ಯಕರ್ತರು SSP ಕಚೇರಿ ಮುಂದೆ ಪ್ರತಿಭಟನೆ ನಡೆಸೋಕೆ ಪ್ರಾರಂಭಿಸಿದ್ರು. ಈ ಪ್ರತಿಭಟನೆಗಳಿಂದ ಬೇಸತ್ತು SSP ಅವರು ತಮ್ಮ ಕಚೇರಿಯಿಂದ ಹೊರಬಂದ್ರು. ಪ್ರತಿಭಟನಾಕಾರರನ್ನ ಉದ್ದೇಶಿಸಿ ಮಾತನಾಡಿದ್ರು. ಅವರಿಗೆ ಖಡಕ್ ಎಚ್ಚರಿಕೆ ನೀಡಿದ್ರು. ನಾನಿಲ್ಲಿ ಕುಳಿತಿದ್ದೀನಿ, ನೀವು 10ರಿಂದ 20 ಜನ ನನ್ನ ಕಚೇರಿಗೆ ಬನ್ನಿ, ಚರ್ಚೆ ಮಾಡೋಣ. ನಾನು ನೀರು ಚಹಾ ಕೊಡ್ತೇನೆ, ಆದ್ರೆ ನೀವು ಇಲ್ಲಿ ಮಾಡ್ತಿರೋದು ಸರಿಯಲ್ಲ ಅಂತ ಸ್ಪಷ್ಟವಾಗಿ ನೇರವಾಗಿ ಹೇಳಿದ್ರು.
आपको बातचीत करनी है प्लीज 10 लोग 20 लोग मेरे कमरे में जितनी जगह है, 20-22 लोगों की जगह है, 25 लोगों की जगह है, आ जाइए, स्वागत है। मैं पानी चाय सब पिलाऊंगा, बैठा के वार्ता भी करूंगा। मैं 45 मिनट से यही वेट कर रहा हूँ, लेकिन ये जो आप कर रहे हैं उचित नहीं है।
SSP ಸಾಹೇಬರ ಕಠಿಣ ಕ್ರಮ ಸರಿಯಾಗಿದೆ. ಗೋರಕ್ಷಕ ಗೂಂಡಾಗಳ ಮುಂದೆ ತಮ್ಮ ಪೊಲೀಸ್ ಪಡೆಗಳ ಅಸಹಾಯಕತೆಯನ್ನು ಅವರು ಕಂಡಿದ್ದಾರೆ. ಮೇ 24ರಂದು ನದೀಂ, ಅಖಿಲ್, ಅರ್ಬಾಜ್ ಮತ್ತು ಅಖಿಲ್ ಮೇಲೆ ಗೋರಕ್ಷಕರು ಅತ್ಯಂತ ಅಮಾನುಷವಾಗಿ ಹಲ್ಲೆ ಮಾಡಿದ್ದಾರೆ. ವಿಪರ್ಯಾಸ ಅಂದ್ರೆ ಈ ಹಲ್ಲೆ ನಡೆದಿದ್ದು ಪೊಲೀಸರ ಮುಂದೆನೆ. ಈ ಗುಂಪು ಹಲ್ಲೆ ಘಟನೆಯ ವಿಡಿಯೋಗಳು ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿವೆ. ಅದನ್ನ ಕಂಡವರು ಬಿದ್ದಿದ್ದಾರೆ. ತನಿಖೆಯಲ್ಲಿ ಸಂತ್ರಸ್ತ ಯುವಕರು ಮಾಂಸ ವ್ಯಾಪಾರಿಗಳು ಅಂತ ಕಂಡು ಬಂದಿದೆ. ಹಾಗೆ ಅವರ ಬಳಿ ಸಾಗಾಟ ಮಾಡ್ತಿದ್ದ ಮಾಂಸಕ್ಕೆ ಲೈಸೆನ್ಸ್ ಇತ್ತು ಅಂತಾನೂ ತಿಳಿದು ಬಂದಿದೆ. ಅವರು ಮಾಂಸದ ಅಂಗಡಿಯಿಂದ ಮಾಂಸವನ್ನ ಸಾಗಿಸ್ತಾ ಇದ್ರು, ಆದ್ರೆ ಅದು ಗೋಮಾಂಸ ಆಗಿರ್ಲಿಲ್ಲ. ಪೊಲೀಸರು ತಡವಾಗಿ ಆದ್ರೂ ಮಾಂಸ ವ್ಯಾಪಾರಿಗಳ ಮೇಲೆ ದಾಳಿ ಮಾಡಿದವರ ವಿರುದ್ಧ ಕ್ರಮ ತೆಗೆದುಕೊಂಡಿದ್ದಾರೆ. ಆದರೆ ಹಿಂದುತ್ವ ಸಂಘಟನೆಗಳು ಇದನ್ನ ವಿರೋಧಿಸುತ್ತಿವೆ. ಇದರ ಕುರಿತು ಹಿಂದೂ ಮಹಾಸಭಾದ ರಾಷ್ಟ್ರೀಯ ಕಾರ್ಯದರ್ಶಿ, ಜಿಲ್ಲಾಡಳಿತದ ನಿರ್ಲಕ್ಷ್ಯದಿಂದ ಈ ಘಟನೆ ನಡೆದಿದೆ. ಕೆಲವು ದಿನಗಳ ಹಿಂದೆ ಹರಿದ್ವಾಗಂಜ್ ಥಾನಾ ಕ್ಷೇತ್ರದಲ್ಲಿ ಒಂದು ದುರ್ಘಟನೆ ನಡೆದಿದೆ. ಅಲ್ಲಿ ಮಾಂಸವನ್ನ ಸಾಗಿಸಲಾಗ್ತಾ ಇತ್ತು, ಅದು ಗೋಮಾಂಸ ಅಂತ ಶಂಕಿಸಲಾಯಿತು. ಹಾಗೆ ಕೆಲವು ವ್ಯಾಪಾರಿಗಳು ಮುಸಲ್ಮಾನರಾಗಿದ್ರು. ಈ ಘಟನೆಯ ಬಳಿಕ ಪೊಲೀಸರು ಗ್ರಾಮಸ್ಥರಿಗೆ ತೊಂದರೆ ನೀಡ್ತಿದ್ದಾರೆ. ಮನೆ ಮನೆಗೆ ನುಗ್ಗಿ ತಪಾಸಣೆ ನಡೆಸ್ತಿದ್ದಾರೆ. ರಾತ್ರಿ 12 ಗಂಟೆಗೆ 1 ಗಂಟೆಗೆ ತಪಾಸಣೆ ನಡೆಸ್ತಿದ್ದಾರೆ. ನಾವು ಸನಾತನಿಗಳು ಇಲ್ಲಿ ಒಟ್ಟುಗೂಡಿದ್ದೇವೆ. ಹಿಂದೂ ಯುವಕರಿಗೆ ತೊಂದರೆ ನೀಡುವುದನ್ನ ತಕ್ಷಣ ನಿಲ್ಲಿಸಬೇಕು ಅಂತ ನಮ್ಮ ಆಗ್ರಹ ಆಗಿದೆ ಅಂತ ಹೇಳಿದ್ರು. 2 ಎಫ್ಐಆರ್ ದಾಖಲಾಗಿದೆ. ಮೊದಲನೇದು ಹಿಂದೂ ಯುವಕರ ವಿರುದ್ಧ ದಾಖಲಾಗಿದೆ, ಅವರು ಮಾಂಸದ ವಾಹನವನ್ನ ನಿಲ್ಲಿಸಿದ್ರು ಅಂತ. ಎರಡನೇದು ಗಂಭೀರ ಹಲ್ಲೆಗೊಳಗಾದ ಮಾಂಸ ವ್ಯಾಪಾರಿಗಳ ವಿರುದ್ಧ ದಾಖಲಾದ ಪ್ರಕರಣ. ವಾಹನ ಚಾಲಕ ಗ್ರಾಮಸ್ಥರ ಮೇಲೆ ಗಾಡಿಯನ್ನ ಹರಿಸೋಕೆ ಯತ್ನಿಸಿದ್ರು ಅಂತ ಹೇಳಲಾಗಿದೆ. ನಂತರ ಹೊಡೆದಾಟ ನಡೀತು. ಇಬ್ಬರ ಮೇಲೂ ಸಮಾನ ಕ್ರಮ ಕೈಗೊಳ್ಳಬೇಕು. ಕಾನೂನು ಒಂದ್ ಕಡೆ ಮಾತ್ರ ಕಾರ್ಯಾಚರಣೆ ನಡೆಸ್ತಿದೆ. ನಮ್ಮ ಮಕ್ಕಳ ವಿರುದ್ಧ ದಾಖಲಾದ ಕೇಸುಗಳನ್ನ ವಾಪಸ್ ಪಡಿಬೇಕು ಅಂತ ಹಿಂದುತ್ವ ಸಂಘಟನೆಗಳು ಆಗ್ರಹಿಸ್ತಿವೆ. ಹಿಂದೂ ಮಹಾಸಭಾದ ಕಾರ್ಯದರ್ಶಿ ಪ್ರಕಾರ ಎಲ್ಲವೂ ಕಾನೂನು ಸುವ್ಯವಸ್ಥೆಯ ನಿರ್ಲಕ್ಷ್ಯದಿಂದ ನಡೆದಿದೆ. ಆದ್ರೆ ಗೋರಕ್ಷಕರು ಕಾನೂನು ಕೈಗೆತ್ಕೊಳ್ಳೋಕೆ, ಹಲ್ಲೆ ಮಾಡೋಕೆ, ಲೂಟಿ ಮಾಡೋಕೆ ಅನುಮತಿಯನ್ನ ಕೊಟ್ಟೋರು ಯಾರು? ಅಲಿಗಢದಲ್ಲಿ ಪೊಲೀಸರ ಎದುರೇ ಹೇಗಷ್ಟು ಭೀಕರವಾಗಿ ಹಲ್ಲೆ ಮಾಡಲಾಯ್ತು ಅನ್ನೋ ಪ್ರಶ್ನೆಗಳು ಎದ್ದಿದ್ವು. ಅಲ್ಲಿ ಪೊಲೀಸರು ಕೈಕಟ್ಟಿ ನಿಂತಿರುವ ದೃಶ್ಯಗಳು ಪ್ರಶ್ನೆಗಳಿಗೆ ಕಾರಣವಾಗಿದೆ. ಕೊನೆಗೂ ಪೊಲೀಸರು ಕ್ರಮ ಕೈಗೊಂಡಿದ್ದಾರೆ, ಕಾನೂನು ಕ್ರಮ ಜರುಗಿಸಿದ್ದಾರೆ. ಒಂದು ವೇಳೆ ಮಾಂಸದ ವ್ಯಾಪಾರಿಗಳು ತಪ್ಪು ಮಾಡಿದ್ರೆ ಅವರ ವಿರುದ್ಧವೂ ಕಾನೂನು ಕ್ರಮ ಕೈಗೊಳ್ಳಬೇಕು. ಆದರೆ ಅದನ್ನ ಜಾರಿ ಮಾಡೋರು ಗೋರಕ್ಷಕರಲ್ಲ, ಅವರಿಗೆ ಯಾವುದೇ ಅಧಿಕಾರ ಇಲ್ಲ. ಹಾಗಾಗಿ ಅಲಿಗಢ ಪೊಲೀಸ್ ವರಿಷ್ಠಾಧಿಕಾರಿ ಕೊನೆಗೂ ಕಾನೂನು ಕ್ರಮವನ್ನ ಕೈಗೊಂಡಿದ್ದಾರೆ. ಅಪರಾಧಿಗಳ ಹೆಡೆಮುರಿ ಕಟ್ಟೋದು ಶತಸಿದ್ಧ ಅಂತ ಸಂದೇಶವನ್ನು ರವಾನಿಸಿದ್ದಾರೆ. ಆರಕ್ಷಕರು SSP ಸಂಜೀವ್ ಸುಮನ್ ರಂತೆ ತಮ್ಮ ಕರ್ತವ್ಯವನ್ನ ನಿಷ್ಠೆಯಿಂದ ನಿಭಾಯಿಸಿದ್ರೆ ಮತ್ತೆ ಸಮಾಜದಲ್ಲಿ ಮತಾಂಧ ಗೂಂಡಾಗಳ ಆಟ ನಡೆಯೋದಿಲ್ಲ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.